ಗ್ರಾಮೀಣ ಹೋಮ್ ಫುಡ್ಸ್, ಗ್ರಾಮೀಣ ಹೋಮ್ ಫುಡ್ಸ್, Pavagada ಪಟ್ಟಣದ ಬಳ್ಳಾರಿ ರಸ್ತೆಯ ಮಾರ್ಗದ ಸುದರ್ಶನ್ ಕ್ಲಾಸ್ ಸೆಂಟರ್ ಪಕ್ಕ. ಉಪ್ಪಿನಕಾಯಿ, ಚಟ್ನಿ ಪುಡಿ, ಮನೆಗೆ ಬೇಕಾದ ತಿಂಡಿ ತಿನಿಸುಗಳು, ಬಹು ಮುಖ್ಯವಾಗಿ ಆಂಧ್ರದಲ್ಲಿ ಮಾತ್ರ ಸಿಗುವ ಪೂತರಿಕೆಗಳು ಮಾರಾಟ ಮಾಡಲಾಗುತ್ತದೆ. ಬನ್ನಿ, ಇಂದೇ ಭೇಟಿ ನೀಡಿ. ಅತ್ಯಂತ ಕಡಿಮೆ ದರದಲ್ಲಿ ಎಲ್ಲ ತಿಂಡಿ ತಿನಿಸುಗಳು ದೊರೆಯುತ್ತವೆ.
ಕನ್ನಿಮೂಲ ಮಹಾಗಣಪತಿ ಭಗವಾನನೇ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯೇ, ಸುತನೇ, ಅಯ್ಯಪ್ಪಗಿರಿ ವಾಸನೆಯೇ, ಅನ್ನದಾನ ಪ್ರಭುವೇ, ಅನ್ನದಾನ ಪ್ರಭುವೇ, ಶ್ರೀ ಸ್ವಾಮಿಯೇ, ಓಂ ಶ್ರೀ ಹರರ ಸುತನ್ನ.
26/12/2025ನೇ ಶುಕ್ರವಾರ ಮಂಡಲ ಪೂಜಾ ಕಾರ್ಯಕ್ರಮ ಶ್ರೀ ಅಯ್ಯಪ್ಪಗಿರಿ ಸೇವಾ ಸಮಿತಿಯಿಂದ ಹಮ್ಮಿಕೊಂಡಿರುತ್ತೇವೆ. ಆ ದಿನ ಬೆಳಗ್ಗೆ 4:30ರಿಂದ ಗಣೇಶ ಹೋಮ ಮತ್ತು ಅಭಿಷೇಕ, ಸುಬ್ರಹ್ಮಣ್ಯ ಸ್ವಾಮಿಯ ಭಸ್ಮಾಭಿಷೇಕ ಇರುತ್ತದೆ. ತದನಂತರ ಬೆಳಗ್ಗೆ 6ರಿಂದ ಅಯ್ಯಪ್ಪ ಸ್ವಾಮಿಗೆ ಅಷ್ಟಾಭಿಷೇಕ, ನಂತರ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗವಿರುತ್ತದೆ. ಹಾಗೂ ಸಾಯಂಕಾಲ 5 ಗಂಟೆಗೆ ಮಾಳಿಗಾಪುರತ್ತಮ್ಮ ದೇವಿಯವರಿಗೆ 108 ಸುಮಂಗಳಿಯರ ಸಮ್ಮುಖದಲ್ಲಿ ಭಗವತಿ ಪೂಜೆ ಕಾರ್ಯಕ್ರಮವನ್ನು ಮೊಟ್ಟ ಮೊದಲ ಸಾರಿಗೆ ನಾವು ಈ ಅಯ್ಯಪ್ಪ ದೇವಸ್ಥಾನದ ವತಿಯಿಂದ ಹಮ್ಮಿಕೊಂಡಿರುತ್ತೇವೆ. ಈ ಮೇಲ್ಕಂಡ ಕಾರ್ಯಕ್ರಮಗಳನ್ನು ಪ್ರಪ್ರಥಮ ಬಾರಿಗೆ ನಾವು ಕೇರಳ ತಂತ್ರಿಗಳಾದ ಆನಂದ ನಂಬೂರಿಯವರಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತೇವೆ. ನಾವು ಈ ದೇವಸ್ಥಾನ ಪ್ರತಿಷ್ಠಾಪನೆ ಆದಾಗಿಂದ ಈ ಕೇರಳ ಗುರುಸ್ವಾಮಿಗಳಿಂದ ನಾವು ಯಾವುದೇ ಕಾರ್ಯಕ್ರಮ ಮಾಡಿಸಿರಲಿಲ್ಲ. ಈ ಸರಿ ಪ್ರಪ್ರಥಮ ಬಾರಿಗೆ ಆನಂದ ನಂಬೂರಿ ಅಂತ ಅವರು ಕೇರಳದಿಂದ ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಅಯ್ಯಪ್ಪ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ.
ಪಟ್ಟಣದ ತುಮಕೂರು ರಸ್ತೆಯ ಮಾರ್ಗದಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಇದೇ ಪ್ರಪ್ರಥಮ ಬಾರಿಗೆ 26/12/2025 ಶುಕ್ರವಾರದಂದು ಅಯ್ಯಪ್ಪ ಸ್ವಾಮಿಯ ಮಂಡಲ ಪೂಜಾ ಕಾರ್ಯಕ್ರಮ ಮತ್ತು ಮಾಲಿಗಾಪುರತ್ತಮ್ಮ ದೇವಿಯವರಿಗೆ 108 ಸುಮಂಗಳಿಯರ ಸಮ್ಮುಖದಲ್ಲಿ ಭಗವತಿ ಪೂಜೆಯನ್ನು ವಿಶೇಷವಾಗಿ ಕೇರಳದಿಂದ ಆನಂದ ನಂಬೂದಿರಿಯವರಿಂದ ಏರ್ಪಡಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಜೊತೆಗೆ ಈ ಒಂದು ದೇವಸ್ಥಾನದ ಪ್ರಧಾನ ಅರ್ಚಕರಾದ ಸುರೇಶ್ ಮತ್ತು 18 ವರ್ಷ ಪೂರ್ತಿ ಮಾಡಿರುವ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಈ ಒಂದು ಅಯ್ಯಪ್ಪ ಸ್ವಾಮಿ ಅಭಿವೃದ್ಧಿ ಸೇವಾ ಟ್ರಸ್ಟ್ ಅವರು ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಸ್ವಾಮಿಯೇ
ಭಾನುವಾರ ಪಾವಗಡ ತಾಲೂಕಿನ ನಿವೃತ್ತ ಪ್ರಾಂಶುಪಾಲರಾದ ಸುಬ್ಬರಾಯಪ್ಪ ಅವರ ಮೊಮ್ಮಗನಿಗೆ ತಾಲೂಕು ವೈದ್ಯಾಧಿಕಾರಿಯಾದ ನಾಗೇಶ್ ನಾಯ್ಕ್ ಅವರು ಪಲ್ಸ್ ಹನಿ ಹಾಕುವುದರ ಮುಖಾಂತರ ಪಲ್ಸ್ ಪೋಲಿಯೋ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಪಾವಗಡ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡಿದ್ದ ಈ ಒಂದು ಸರಳ ಪೋಲಿಯೋ ಲಸಿಕಾ ಅಭಿಯಾನ ಜಾಗೃತಿ ಕಾರ್ಯಕ್ರಮದಲ್ಲಿ ಈ ಒಂದು 4 ವರ್ಷದ ಮಗುವಿಗೆ ಪೋಲಿಯೋ ಹನಿ ಹಾಕುವುದರ ಮೂಲಕ ಇಡೀ ಪಾವಗಡ ತಾಲೂಕಿನ ಈ ಒಂದು ಪಲ್ಸ್ ಪೋಲಿಯೋ ಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಇನ್ನು ಇದೇ ವೇಳೆ ಪಾವಗಡ ಪವರ್ ನ್ಯೂಸ್ಗೆ ತಾಲೂಕು ವೈದ್ಯಾಧಿಕಾರಿಗಳಾದ ನಾಗೇಶ್ ನಾಯ್ಕ್ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಬನ್ನಿ, ಹಾಗಾದರೆ ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನು ನಾವೀಗ ಕೇಳೋಣ.
ಹೇಳಿ ಸರ್, ಇವತ್ತಿಂದ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ತಾಲೂಕಲ್ಲಿ ಎಷ್ಟು ಬೂತ್ ಇದೆ, ಎಷ್ಟು ದಿನ ನಡೆಯುತ್ತೆ ಈ ಕಾರ್ಯಕ್ರಮ ಅಂತ?
ಇವತ್ತಿನ ದಿನ ಪಲ್ಸ್ ಪೋಲಿಯೋ, ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಪಾವಗಡ ತಾಲೂಕಲ್ಲಿ ಹಮ್ಮಿಕೊಂಡಿದ್ದೀವಿ. ಇದು ನಾಲ್ಕು ದಿನ ಈ ಪ್ರೋಗ್ರಾಮ್ ಅನ್ನೋದು ನಡೆಯುತ್ತೆ. ನಮ್ಮ ತಾಲೂಕಿನಲ್ಲಿ 18,286 ಜನ ಮಕ್ಕಳು ಐಡೆಂಟಿಫೈ ಮಾಡಿದ್ದೀವಿ. ಅವ್ರಿಗೆಲ್ಲರೂ ಇವತ್ತು ನಾಳೆ 4 ದಿನದಲ್ಲಿ ಕವರ್ ಮಾಡ್ತೀವಿ. ನಮ್ಮಲ್ಲಿ 174 ಪೋಲಿಂಗ್ ಬೂತ್ ಇದ್ದಾವೆ. ಅದರಲ್ಲಿ ಒಂದು 7 ಮೈಗ್ರೇಟರಿ ಪಾಪ್ಯುಲೇಷನ್ ಏನು ಬಂದಿರ್ತಾರೆ ಬೇರೆ ಕಡೆಯಿಂದ, ಅವ್ರಿಗೆಲ್ಲ ಹಾಕೋದಕ್ಕಂತ 7 ಟೀಮ್ ಮಾಡಿದ್ವಿ. 167 ಜನ ಟೀಮ್ಸ್ ಎಲ್ಲನೂ ಆಲ್ರೆಡಿ ಊರಲ್ಲೆಲ್ಲನೂ ಎಲ್ಲ ಊರುಗಳಲ್ಲಿ ಐಡೆಂಟಿಫೈ ಮಾಡಿ ನಮ್ಮ ಸಿಬ್ಬಂದಿ ಎಲ್ಲ ಇವತ್ತು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಧನ್ಯವಾದ.
ಸರ್, ಆಮೇಲೆ ಬೂತಲ್ಲಿ ಎಷ್ಟು ದಿನ ಹಾಕ್ತಾರೆ, ಆಮೇಲೆ ಮನೆ ಮನೆಗೆ ಎಷ್ಟು ದಿನ ಅಲ್ಲಿ ಹಾಕ್ತಾರೆ ಅಂತ?
ಬೂತಲ್ಲಿ ಇವತ್ತು ಒಂದಿನ ಕಂಪ್ಲೀಟ್ಲಿ ಬೂತಲ್ಲೇ ಇರ್ತಾರೆ.
ಒಂದಿನ.
ನಾಳೆಯಿಂದ 3 ದಿನನೂ ಮನೆ ಮನೆ ಭೇಟಿ ಮಾಡಿ ಎಲ್ಲ ಮಕ್ಕಳನ್ನು ಕವರ್ ಮಾಡ್ತಾರೆ.
ಮತ್ತು ಸ್ಕೂಲ್ಸು ಮಕ್ಕಳು.
ಇನ್ನು ಪಲ್ಸ್ ಪೋಲಿಯೋ ಅಭಿಯಾನದಲ್ಲಿ ಪಾವಗಡ ಸರ್ಕಾರಿ ಆಸ್ಪತ್ರೆಯ ಆಡಳಿತಾಧಿಕಾರಿ ಗಣೇಶ್ ನಾಯ್ಕ ಮತ್ತು ಜಿಲ್ಲಾ ಶಿಕ್ಷಣಾಧಿಕಾರಿಗಳಾದ ಚಿದಾನಂದ್ ಮತ್ತು ಆರೋಗ್ಯ ಇಲಾಖೆಯ ಪ್ರಭಾಮಣಿ ಸರಸ್ವತಿ ಮತ್ತು ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿಗಳಾದಂಥ ರಮೇಶ್ ಹಾಗೂ ಹಿರಿಯ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದಂಥ ರಾಜಣ್ಣ ನಾಗರಾಜ್ ಸೇರಿದಂತೆ ಮತ್ತಿತರ ಸಿಬ್ಬಂದಿ ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ, ಜಾಹೀರಾತು ನೀಡಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.